ಅಂತ.
ಓ ಮೈ, ಓ
ಸೊ ನೋಡಿದ್ರಾ, ಸಾವಿತ್ರಮ್ಮ ಅವರು ಮರಿ ಇದ್ದಾಗ ಹ್ಯಾಂಡಲ್ ಮಾಡ್ತಾರೆ.
ಹ್ಮ್
ನಮ್ಮ ರವಿ ಅವರು ಹಿಂಗೆ ಫುಲ್ ಅಗ್ರೆಷನ್ ಇದ್ರು ಇವಾಗ ಕಾಮ್ ಮಾಡಿಸ್ಬಿಟ್ರು ನೋಡಿ.
ಓಡ್ ಬರ್ತಾ ಇದೆ. ಓ ಮೈ ಗಾಡ್, ಬಚ್ಚಿಟ್ಕೊಂಡಿದೆ ಚಿರತೆ.
ಆ ಸ್ವಭಾವನೇ ಹೇಗಲ್ವಾ, ಬಚ್ಚಿಟ್ಕೊಳ್ಳೋ ಸ್ವಭಾವ ಜಾಸ್ತಿ.
ಇದಾವೆ ಇದಾವೆ, ಹೌದು.
ಹೌದಾ? ಓಕೆ, ಇವಾಗ ಯಾವ ಅನಿಮಲ್ಸ್ ನೋಡಕ್ ಹೋಗ್ತಾ ಇದೀವಿ?
ಹಾಗೆ ಇದು ಟೈಗರ್ಸು.
ಓ ಟೈಗರ್. ಸರ್, ಇದೇನಕ್ಕೆ ಕಲರ್ ಹೆಂಗ್ ಮಾಡಿದಿಲ್ಲ?
ಇವರು ಇದು ಡಿಸ್ಇನ್ಫೆಕ್ಟೆಂಟ್ KMnO4 ಅಂತ ಇರುತ್ತೆ, PP powder, potassium permanganate powder. So ಅದನ್ನ ಇಲ್ಲಿ ಹಾಕಿರ್ತಾರೆ. ಸೊ ಒಳಗಡೆ ಎಂಟ್ರಿ ಆಗೋ ಮೊದಲು ನಮ್ಮ ಶೂಸ್ನ ಡಿಸ್ಇನ್ಫೆಕ್ಟೆಂಟ್ ಮಾಡಿಕೊಂಡು ಒಳಗಡೆ ಡಿಪ್ ಮಾಡಿಕೊಂಡು ಅದಾದಮೇಲೆ ಒಳಗಡೆ ಹೋಗೋದು.
ಏನು ಚಿರತೆ ಕಚ್ಚಿರೋದಾ?
ನಿಮ್ದೇನಾದ್ರೂ ಆಗೈತಾ
ಏನು ಫುಡ್ ಕೊಡ್ಬೇಕಾದ್ರ?
ನೋಡ್ರಿ. ಸಿಂಹ
ಓಕೆ, ಯಾವಾಗ, ಎಷ್ಟು ವರ್ಷ ಆಯಿತು?
ಅದಾಯಿತು ಅಥವಾ 15 ವರ್ಷ ಮೇಲೆ ಆಯಿತು, ಜೂನಲ್ಲಿ ಆಗಿದೆ.
ಹ್ಞೂ, ಬನ್ನಿ ಸರ್. ಹ್ಞೂ, ಓಡ್ ಬರ್ತಾ ಇದೆ. ಓ ಮೈ ಗಾಡ್.
ಅದನ್ನ ಹಾರೋಷ್ಟು ಕೆಪಾಸಿಟಿ ಇಲ್ವಾ ಸರ್ ಅದಕ್ಕೆ?
ಇಲ್ಲ,
ಆರ್ಬಾರ್ದು ಅನ್ನೋ ಒಂದು ಕಾರಣಕ್ಕೇ ಈ ಥರ ಮೆಸ್ ಎಲ್ಲ ಹಾಕಿ ಮತ್ತೆ ಶೀಟ್ ಎಲ್ಲ ಹಾಕಿ ಇದು ಮಾಡಿರೋದು.
ಇಲ್ಲಿ ಎರಡು, ಆ ಕಡೆ ಎರಡು.
ಓಕೆ,
ಹಾಗೆ
ಸೊ ಎಲ್ಲೆಲ್ಲಿಂದ ರೆಸ್ಕ್ಯೂ ಮಾಡಿರಿ ಸರ್ ಇವಾಗ?
ಇವೆಲ್ಲ ಬಂಡೀಪುರ ನಾಗರಹೊಳೆಯಿಂದ ತಂದಿರೋದು ಸರ್.
ಎಲ್ಲಿಂದ ಸರ್?
ಬಂಡೀಪುರ ನಾಗರಹೊಳೆ ಮೇಡಮ್.
ಓಕೆ, ಇದನ್ನ ಪಳಗಿಸಿ ಅದಾದ ನಂತರ ಅಲ್ಲಿಗೆ ಬಿಡ್ತೀರಾ?
ಇಲ್ಲ ಮೇಡಮ್, ಇದು ಯಾವುದೇ ಕಾರಣಕ್ಕೂ ಪಳಗ್ಸೋಕ್ಕೂ ಆಗಲ್ಲ, ಬಿಡೋದಕ್ಕೂ ಆಗಲ್ಲ.
ಯಾಕೆ?
ಯಾಕಂದರೆ ಇದೆಲ್ಲ ಅಲ್ಲೆಲ್ಲ ಮನುಷ್ಯರನ್ನ, ಪ್ರಾಣಿಗಳನ್ನ ತಿಂದಿರುವಂಥ ಪ್ರಾಣಿಗಳಿವು.
ಹ್ಞೂ. ಓ ಹೌದಾ?
ಹಾಂ, ಆ ಕಾಡಂಚಿನಲ್ಲಿ ಜನಗಳಿಗೆ ತೊಂದರೆ
ಹ್ಞೂ.
ಅಂದರೆ ನಾರ್ಮಲಿ if at all ಹ್ಯೂಮನ್ನ ಹ್ಯಾಬಿಟ್ಯಾಟಲ್ಲಿ ಬಂದಿರೋವು, ಇಲ್ಲ ಹ್ಯೂಮನ್ ಈಟರ್ಸ್ ಅಂತ ಕರಿತವೆ.
ಕೊಟ್ಟಾಗ
ಕೆಲವೊಂದು ಟೈಗರ್ಸು ಹ್ಯೂಮನ್ಸ್ನ ತಿಂದು ಅಭ್ಯಾಸ ಆಗಿರುತ್ತೆ. ಸೊ ಅದನ್ನ ಹಿಡೀರಿ ಅಂತ ಆರ್ಡರ್ ಬಂದಿರುತ್ತೆ, ಆವಾಗ ಹಿಡಿತಾರೆ. ಇಲ್ಲ ಅಂತಂದ್ರೆ ಕೆಲವೊಂದು ಟೈಗರ್ಸ್ ಏನು ಹ್ಯೂಮನ್ ಎಲ್ಲಿ ಹ್ಯಾಬಿಟ್ಯಾಟ್ ಇರುತ್ತೆ ಅಲ್ಲಿ ಬಂದು ಶುಗರ್ ಕೇನ್ ಫಾರ್ಮು ಯಾವುದೋ ಒಂದು ಫಾರ್ಮಲ್ಲಿ ಕೂತ್ಕೊಂಡು ಅಲ್ಲೇ ಹ್ಯಾಬಿಟ್ ಆಗಿರುತ್ತೆ ಅದಕ್ಕೆ. ಅಲ್ಲಿ ಚಿಕನು, ಈಸಿ ಫುಡ್, ಡಾಗು ಆ ಥರ ಏನು ಸಿಗ್ತಾ ಇರುತ್ತಲ್ಲ, ಸೊ ಅಲ್ಲಿ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಮತ್ತೆ ಅದೇ ಇದನ್ನ ಎತ್ಕೊಳ್ಳಿ ಜನರೆಲ್ಲ ಅದನ್ನ ಪ್ರಾಬ್ಲಮ್. ಸೊ ಹಾಗಾಗಿ they rescue it from that area and bring it.
okay, ಇದನ್ನ ಅಲ್ಲಿ ಝೂ ಒಳಗಡೆ ಯಾವುದೇ ಕಾರಣಕ್ಕೂ ಬಿಡೋಕ್ಕಾಗಲ್ಲ.
ಇಲ್ಲ ಇಲ್ಲ, ಬಿಡಲ್ಲ.
ಹಾಂ
ರೂಲ್ಸ್ ಪ್ರಕಾರ ಯಾವುದೇ ಒಂದು ರೆಸ್ಕ್ಯೂ ಮಾಡಿರೋದು ರೆಸ್ಕ್ಯೂ ಸೆಂಟರಲ್ಲೇ ಇರಬೇಕು.
ಹಾಂ, Life long.
ಹೌದು
ಓಕೆ, ಅಂದರೆ ಒಂದು ಬಿಡೋಕ್ಕಾಗಲ್ಲ ಸರ್, ಯಾವಾಗಲೂ ನೋಡಿ ಜೋಡಿ ಬಿಟ್ಟಿದ್ದೀರಲ್ಲ,
ಹೌದು, ಜೋಡಿನೇ ಬಿಟ್ಟಿರೋದು, ಮೇಲ್ ಫೀಮೇಲ್ ಅಂದರೆ ಒಂದಿರೋ ಇರ್ಬೋದು.
ಒಂದಿರೋಕ್ಕಾಗಲ್ವಾ? ಹೇಗೆ ಏನು ಅದ್ರ ಬಿಹೇವಿಯರ್ಸ್ ಏನಾದ್ರು ಚೇಂಜ್ ಆಗುತ್ತಾ?
ಇಲ್ಲ, ಅಂದರೆ ಇವಾಗ ಮೇಲ್ ಆದರೆ ಫೀಮೇಲ್ ಅಷ್ಟೇ.
ಒಂಟಿತನ ಕಾಡೋದು ಬೇಡ ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ನಾವು ಜೊತೆ ಮಾಡಿ ಬಿಟ್ಟಿರ್ತೀವಿ.
ಹೌದು.
ಹ್ಞೂ, ಯಾವಾಗ್ಲೂ ಜೊತೆನೇ ಬಿಡೋದು.
ಆ ಜೊತೆನೇ.
ಹಾಂ, ಲೆಪರ್ಡ್, ಟೈಗರ್, ಬಿಯರ್ ಎಲ್ಲ ಸೇರಿಬಿಟ್ಟು ಇಷ್ಟು
ಹೌದು ಮೇಡಮ್. 4 6 ಟೈಗರ್ ಇದೆ, 4 ಕರಡಿ ಇದೆ, ಇಲ್ಲ 47 ಚಿರತೆಗಳಿದೆ.
ಹ್ಞೂ ಹ್ಞೂ. ಚಿರತೆನೇ ಜಾಸ್ತಿನಾ ಸರ್?
ಹೌದು ಮೇಡಮ್, ಚಿರತೆನೇ ಜಾಸ್ತಿ.
ಅಂದರೆ ಡೈಲಿ ನ್ಯೂಸೆಲ್ಲ ನೋಡೋದೇ ಜಾಸ್ತಿ ಚಿರತೆ ಚಿರತೆ, ಆ ಊರಿಗೆ ಕಾಡಂಚಿಗೆ ಬಂದಿದೆ, ಅವ್ರನ್ನ ತಿಂದಿದೆ, ರೈತನ ಮೇಲೆ ಅಟ್ಯಾಕ್ ಮಾಡಿದೆ, ಮನೆಗೆ ನುಗ್ಗಿದೆ.
ಹೌದು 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 ಹೌದು,
ಇವಾಗ ಹೋಗ್ತಾ ಇರೋದು?
ಚಿರತೆ ಮೇಡಮ್.
ಓ ಮೈ, ಹೊರಗಡೆ ಬಿಟ್ಟಿದ್ರೆ ಒಳಗಡೆ ಇದೆಯಾ?
ಎಲ್ಲ ಒಳಗಡೆ ಇದೆ.
ಬನ್ನಿ.
ಬಚ್ಚಿಟ್ಕೊಂಡಿದ್ದ ಚಿರತೆ?
ಆ ಸ್ವಭಾವನೇ ಹೇಗಲ್ವಾ, ಬಚ್ಚಿಟ್ಕೊಳ್ಳೋ ಸ್ವಭಾವ ಜಾಸ್ತಿ.
ಇದಾವೆ ಇದಾವೆ, ಹೌದು.
ಹೌದಾ? ಅಲ್ಲಿ ಸರ್, ಚಿರತೆ ಎಲ್ಲ ನೋಡಿದ್ರೆ ನಮಗೆ ಸಾಫ್ಟಾಗಿ ಕಾಣಿಸ್ತಾ ಇದೆಯಲ್ಲ ಸರ್. ಅಂದರೆ ಸೌಂಡ್ ಮಾಡಲ್ಲ, ಸೌಂಡ್ ಇಲ್ಲದಲ್ಲೇ ಅಟ್ಯಾಕ್ ಮಾಡುತ್ತೆ.
ಅದೇ, see, that's the behaviour. They hide, ನೋಡ್ತಾವೆ, still they have the same behaviour.
ಹಾಂ, Okay. ಹಾಂ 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 ಹಾಂ
ಹೇಗೆ? ಸೊ ನೀವು ನೋಡ್ತಿರಲ್ಲ, ಟೈಗರ್ ಬಂದ್ಬಿಟ್ಟು ಜಂಪ್ ಮಾಡ್ತಿದೆ ಅಂತ.
ಹಾಂ.
ಇಟ್ಸ್ ಅದು ಒಂದು ರೀತಿ ಮೆಶ್ ಇಲ್ಲ ಅದಕ್ಕೆ, ಜಂಪ್ ಮಾಡ್ಕೊಂಡು ನಮ್ಮ ಮೇಲೆ ಹಾಗೆ ಆ ಥರದ್ದು.
ಹ್ಞೂ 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 ಅಂದರೆ ಇದ್ರ ಚಿರತೆದು ಬಿಹೇವಿಯರೇ ಬಚ್ಚಿಟ್ಕೊಂಡು ಅಟ್ಯಾಕ್ ಮಾಡೋದು.
ಇಲ್ಲೊಂದು
ಹೌದು,
ಒಂದು ಸ್ವಲ್ಪನೂ ಸೌಂಡ್ ಬರ್ಲಿಲ್ಲ. ನಾವು ಅಲ್ಲಿ ಹೋದ್ವಲ್ಲ.
ಟೈಗರ್ಸು ಎಲ್ಲ ಅವೆಲ್ಲ ಆ್ಯಂಬುಷ್ ಹಂಟರ್ಸ್ ಅಂತ ಕರಿತೀವಿ.
ಓಕೆ.
ಓಪನ್ ಆಗಿ ಹಂಟ್ ಮಾಡಲ್ಲ, ಮುಚ್ಕೊಂಡೇ ಹಂಟ್ ಮಾಡೋದು.
ಹ್ಞೂ ಓಕೆ. ಅವು ನೋಡಿ ಎಲ್ಲ ಬಚ್ಚಿಟ್ಕೊಂಡಿದೆ.
ಇದು ನೋಡಿ, ಇದು ಹತ್ರ ಬರ್ತದೆ.
ಓ,
ಇದು ಚೆನ್ನಾಗಿ ಪಳಗಿಸಿದ್ದಾರೆ ಹಾಗೆ.
ಓಕೆ ಓಕೆ ಓಕೆ.
ಇದು
ಇದು ಚಿರತೆನೆ.
ಬಟ್ ಇದು ಸೌಂಡ್ ಮಾಡ್ತಿದೆ.
ಅಂದರೆ ಅಷ್ಟಿಲ್ಲ, ಟೈಗರ್
ಅಂದರೆ
ಕೆಲವೊಂದು ಫ್ರೆಂಡ್ಲಿ ಆಗಿರ್ತವೆ, ಕೆಲವೊಂದು ಇದರಲ್ಲಿ.
ಅಷ್ಟಿಲ್ಲ.
ಇವಾಗ ಹೊಸದ, ನೀವು ಹೊಸಬ್ರಲ್ಲ, ಸೊ ಮೋಸ್ಟ್ಲಿ ಅದಕ್ಕಂತ ಯಾರು ಅಂತ ಬಚ್ಚಿಟ್ಕೊಂಡು ನೋಡ್ತಿರ್ಬೋದು
ಹ್ಞೂ
ಸ್ವಲ್ಪ ದಿನ ಆದ್ಮೇಲೆ ಈ ಥರ ಫ್ರೆಂಡ್ಲಿ ಆಗುತ್ತೆ.
ಈ ಥರ. ಹಾಗೆ
ತಕ್ಕಿಲ್ಲಪ್ಪ. ಹಾಯ್ ಚಿರತೆ.
ಓ, ಕಚ್ಚಲ್ಲ ಸರ್ ಅದು?
ಕಚ್ಚತೆ, ಯಾಕೆ ಕಚ್ಚಲ್ಲ?
ನೀ ಕಚ್ಚುತ್ತೆ, ಕೊಟ್ಬಿಟ್ಟಿರ ಕೈಯ ನೀವು. ಹ್ಞೂ ಹ್ಞೂ ಹ್ಞೂ
ಇಲ್ಲ ಕಾಲಿಲ್ಲ ಕೈ ಇಲ್ಲ ಈ ಥರದವೇ ಜಾಸ್ತಿ ಇಲ್ಲಿ ಬರೋದು.
ಓಕೆ. ಹಾಂ ಹಾಂ.
ಅಂಥವ್ರನ್ನೆಲ್ಲ ರಕ್ಷಣೆ ಮಾಡಿ ಡಾಕ್ಟ್ರುಗಳೆಲ್ಲ ತಂದು ಇಲ್ಲಿ ಬಿಡ್ತಾರೆ.
ಹ್ಞೂ ಹ್ಞೂ ಕರಡಿ ಯಾವ ಕಡೆ?
ನಾವಿಲ್ಲಿ ಹುಡುಗರೆಲ್ಲ ಸೇವ್ ಮಾಡ್ತಾರೆ.
ಆ ಕಡೆ ಇರೋದು.
ಆ ಕಡೆ ಇದೆ ಮೇಡಮ್,
ಓಕೆ. ಏನು ಚಿರತೆ ಕಚ್ಚಿರೋದಾ?
ನಿಮ್ದೇನಾದ್ರೂ ಆಗೈತಾ
ಏನು ಫುಡ್ ಕೊಡ್ಬೇಕಾದ್ರ?
ನೋಡ್ರಿ.
ಓಕೆ.
ಸಿಂಹ,
ಯಾವಾಗ, ಎಷ್ಟು ವರ್ಷ ಆಯಿತು?
ಅದಾಯ್ತು, ಅಥವಾ 15 ವರ್ಷ ಮೇಲೆ ಆಯಿತು, ಜೂನಲ್ಲಿ ಆಗಿ.
ಹ್ಞೂ ತಗೊಬಂದು ಇಲ್ಲಿ ಇದು ಮಾಡ್ತೀವಿ ಅಂತ. ಇವಾಗ ಯಾವೆಲ್ಲ ಅನಿಮಲ್ಸ್ ಇದ್ದಾವೆ ರೆಸ್ಕ್ಯೂ ಮಾಡಿರೋದು?
ಲೆಪರ್ಡು ಮತ್ತು ಟೈಗರು.
ಓಕೆ. ಎಲ್ಲಿ ಸಿಕ್ಕಿದ್ದು?
ಸೊ ಅದು ಇವಾಗ ನಮ್ಮ ಕರ್ನಾಟಕದಲ್ಲಿ ಎಲ್ಲೇ ಸಿಕ್ಕಿದ್ರು ನಮ್ಮ ಹತ್ರ like we have the facility, ಇದು ಕೇಜಸ್ ಎಲ್ಲ ಇದಾವಲ್ಲ, so to hold them. So ಹಾಗಾಗಿ ನಮ್ಮ ಹತ್ರನೇ ಇಲ್ಲಿ ಕಳಿಸ್ಕೊಡೋದು ಮೆಜಾರಿಟಿ.
ಗಂಗಾ.
ಹಾಂ, ಒಂದೊಂದು ಈ ಥರ ಗಂಗಾ, ಬ್ರಹ್ಮಪುತ್ರ, ಸರಸ್ವತಿ ರಿವರ್ಸ್ ಮೇಲೆ ಇಕ್ಕಿರೋದು, ಅಲ್ಲಿ ಬೆಟ್ಟದಗಳ ಹೆಸರು ಮೇಲೂ ಇಕ್ಕಿದ್ದಾರೆ.
ಓ, ನದಿ ಹೆಸರಿಟ್ಟಿದ್ದೀರಾ? ಓಕೆ.
ಹಾಗೆ ಇದು ಟೈಗರ್ಸು.
ಇವಾಗ ಯಾವ ಅನಿಮಲ್ಸ್ ನೋಡೋಕೆ ಹೋಗ್ತಿದ್ದೀವಿ? ಓ, ಟೈಗರ್.
ಬನ್ನಿ ಬನ್ನಿ ರವಿ ಅವರೇ.
ಇಲ್ಲಿಂದ ಹೋಗಿ.
ಸರ್, ಇದೇನಕ್ಕೆ ಕಲರ್ ಹಿಂಗೆ ಮಾಡಿದ್ದಿಲ್ಲ?
ಇವರು ಇದು ಡಿಸ್ಇನ್ಫೆಕ್ಟೆಂಟ್ KMnO4 ಅಂತ ಇರುತ್ತೆ, PP powder, potassium permanganate powder. So ಅದನ್ನ ಇಲ್ಲಿ ಹಾಕಿರ್ತಾರೆ. ಸೊ ಒಳಗಡೆ ಎಂಟ್ರಿ ಆಗೋ ಮೊದಲು ನಮ್ಮ ಶೂಸ್ನ ಡಿಸ್ಇನ್ಫೆಕ್ಟೆಂಟ್ ಮಾಡಿಕೊಂಡು ಒಳಗಡೆ ಡಿಪ್ ಮಾಡಿಕೊಂಡು ಅದಾದಮೇಲೆ ಒಳಗಡೆ ಹೋಗೋದು.
ಹ್ಞೂ, ಯೂಶಲಿ ಡೈರೆಕ್ಟಾಗಿ ಹಂಗೆ ಹೋದರೆ?
ಇದು ನಾವು ಇನ್ಫೆಕ್ಷನ್ ತೊಗೊಂಡೋಗಿರ್ತೀವಿ, ಬ್ಯಾಕ್ಟೀರಿಯಾಸ್ ತೊಗೊಂಡೋಗಿರ್ತೀವಿ, ನಮ್ಮ ಶೂಸ್ ಕೆಳಗಡೆ ಎಲ್ಲ ಕಂಟ್ಯಾಮಿನೇಟ್ ಆಗಿರ್ತಾವಲ್ಲ. ಸೊ ಹಾಗೆ ಇಲ್ಲಿ ಡಿಸ್ಇನ್ಫೆಕ್ಟೆಡ್ ಮಾಡ್ಕೊಳ್ಬೇಕು.
ಓಕೆ, ಡೈಲಿ ಈ ಥರ.
ನೀವು ಅಲ್ಲಿ ಸ್ಟಾಫ್ ಎಂಟ್ರಿ ಆದಮೇಲೆ ಗೇಟ್ ಎಂಟ್ರಿ ಅಲ್ಲಿ ಒಂದು ದೊಡ್ಡ ನೀರು ಹಾಕ್ಬಿಟ್ಟು ಎಲ್ಲ ಜೀಪ್ ಆಗಲಿ ಏನೇ ಒಳಗಡೆ ಬಂದರೆ ಅದು ಡಿಪ್ ಮಾಡ್ಕೊಂಡೇ ಬರೋದು ಡಿಸ್ಇನ್ಫೆಕ್ಷನ್.
ಹ್ಮ್ ಹ್ಮ್ ಹೌದು ಹೌದು.
ಸೊ ಅಲ್ಲಿನೂ ಹಾಕ್ಯಾರ.
ನಾವೇನು ಅನ್ಕೊಂಡು ಗೊತ್ತಾ, ಮಳೆ ಬಂದಿದ್ಯೇನೋ ಅದಕ್ಕೆ ನೀರು ತುಂಬಿದೇನೋ ಅಂತ ಎಂಟ್ರಿ ಆದ ತಕ್ಷಣ.
ಇಲ್ಲ ಇಲ್ಲ
ಹಾಂ ಹಾಂ
ಇಲ್ಲ ಇಲ್ಲ, ಹಾಗಲ್ಲ. ಅದರಲ್ಲೂ ಅಲ್ಲೇ ಡಿಸ್ಇನ್ಫೆಕ್ಟೆಂಟ್ ಹಾಕಿರ್ತಾರೆ, ಅಲ್ಲಿ ಕೇಮ್ ಹಾಗೆ ಅದು ಹಾಕ್ಬಿಟ್ಟು ಅದಾದಮೇಲೆ ಬರೋದು ಒಳಗಡೆ.
ಓಕೆ. ಅಲ್ಲ, ಅಷ್ಟು ಸೆನ್ಸಿಟಿವ್ ಅನಿಮಲ್?
ಹೌದು, we cannot predict how sensitive they are. ನಮ್ಮ ಜಾಗ್ರತೆಗೆ ನಾವು ಇರಬೇಕು, ಪ್ರಿವೆನ್ಷನ್
ಏಕೆಂದರೆ ಹುಲಿ, ಸಿಂಹ, ಆನೆಗಳು ತುಂಬ ಸ್ಟ್ರಾಂಗ್ ಅಂತ ನಾವು ತಿಳ್ಕೊಂಡಿದ್ದೀವಿ.
ಸ್ಟ್ರಾಂಗ್ ಇರುತ್ತೆ ಮೇಡಮ್. ಬಟ್ ಏನ ನಮ್ಮ ಕಡೆಯಿಂದ ಇನ್ಫೆಕ್ಷನ್ ಅವುಗಳಿಗೆ ಲೈಕ್ ರೆಡ್ಯೂಸ್ ಆಗ್ಬೇಕಂತ ಹೇಳ್ಬಿಟ್ಟು ಇವೆಲ್ಲ ಮೆಷರ್ಸ್ ತಗೊಳ್ಳೋದು, ಬಯೋಸೆಕ್ಯೂರಿಟಿ ಮೆಷರ್ಸ್.
ಹೋಗ್ಬಾರ್ದು.
ಸೊ ಇವರು ರವಿಯವರಂತ ಸುಮಾರು ಆಲ್ಮೋಸ್ಟ್ 30 ವರ್ಷದಿಂದ ಇಲ್ಲೇ ಟೈಗರ್ಸ್ ಆಗಲಿ ಲೆಪರ್ಡ್ಸ್ ಆಗಲಿ ರೆಸ್ಕ್ಯೂ ಸೆಂಟ್ರಲ್ಲಿ ನೋಡ್ಕೊಂಡಿದ್ದಾರೆ. ಬನ್ನಿ,
ಯಾವ ಕೇಜಲ್ಲಿದ್ದೆ?
ಹೊರಗಡೆ ಕ್ರಾಲಿಗೆ ಬಿಟ್ಟಿರ್ತಾರೆ. ಇವಾಗ ಬೆಳಗ್ಗೆ ಆದಮೇಲೆ ಕ್ರಾಲ್ ಅಂದರೆ open area, so that they can roam freely, ಒಂದು ರೀತಿ ಮಿನಿ ಕಾಡು ಹಾಗೆ ಎಕ್ಸ್ಪೀರಿಯನ್ಸ್ ಆಗಲಿ ಅಂತ.
ಹ್ಮ್ hmm ಓ ಮೈ ಓ.
ಸೊ ನೋಡಿದ್ರಾ, ಸಾವಿತ್ರಮ್ಮ ಅವರು ಮರಿ ಇದ್ದಾಗ ಹ್ಯಾಂಡಲ್ ಮಾಡ್ತಾರೆ.
ಹ್ಮ್
ನಮ್ಮ ರವಿ ಅವರು ಹಿಂಗೆ ಫುಲ್ ಅಗ್ರೆಷನ್ ಇದ್ರು ಇವಾಗ ಕಾಮ್ ಮಾಡಿಸ್ಬಿಟ್ರು ನೋಡಿ, ಮಾತಾಡ್ತಾರೆ ಅದ್ರ ಜೊತೆ ಹಾಗೆ.
ಹ್ಮ್ ಮಾತಾಡಿ ಅದನ್ನ ಕರೀರಿ, ಕೂಲ್ ಮಾಡಿ. ಅಂದ್ರೆ ನಾವು ಬಂದಿದೀವಿ ಅಂತಲ್ಲ.
ಅದು ಭಯ, ಆಂಗ್ಷಿಯಸ್ ಆಗಿದೆ. ಎಲ್ಲರೂ ಜನರ, ಹೊಸ ಜನರು ನೋಡಿದ ತಕ್ಷಣ ಹಾಗೆ ಮಾಡುತ್ತೆ. ಸೊ ನಾವು ಆ್ಯಕ್ಚುಲಿ ನೀವು ಬರ್ತೀರಾ ಅಂತ ಇಲ್ಲಿಕ್ಕಿರೋದು, ಇಲ್ಲಾಂದ್ರೆ ಹೊರಗಡೆ ಬಿಟ್ಟಿರ್ತಾರೆ ಡೇ ಕ್ರಾಲ್.
ಹ್ಮ್ ಹ್ಮ್
ಆ ಡೇ ಕ್ರಾಲಲ್ಲಿ ಬಿಟ್ಟು ಅದೆಲ್ಲ ಸುತ್ತಾಡ್ಕೊಂಡು ಸಾಯಂಕಾಲ ಆದಮೇಲೆ ಮತ್ತೆ ಅಲ್ಲಿ ಈ ಗೇಟ್ ಇದೆಲ್ಲ ಅಲ್ಲಿ ಆ ಗೇಟ್ನ ಎತ್ತುತ್ತಾರೆ ಕೆಳಗಡೆ. ಸೊ ಅವಾಗ ಒಳಗಡೆ ಬರುತ್ತೆ, ಕರೀತಾರೆ ಅವರು ಬಾ ಬಾ ಅಂತ. ಕರೆದ ತಕ್ಷಣ ಒಳಗಡೆ ಬಂದ್ಬಿಟ್ಟು ಆಮೇಲೆ ಒಳಗಡೆ ಹಾಕ್ಬಿಡ್ತಾರೆ. ಈ ಸ್ಕ್ವೀಸ್ ಒಳಗಡೆ
ಅದಕ್ಕಿವಾಗ ಕೋಪ ಬಂದಿದ್ಯಾ ಅಥವಾ ಖುಷಿನಾ ಅಥವಾ ಭಯನಾ ಏನು?
ಭಯನೇ ಒಂದ್ ರೀತಿ, ಹೊಸೊಬ್ರು ಯಾರಾದ್ರೂ ಇವಾಗ ನಾವು ಆಂಗ್ಷಸ್ ಅಲ್ಲ, ಸೊ ಹಾಗೆ ಆ ಥರ.
ಹ್ಮ್ ಓಕೆ. ಅದು ಕೂಲ್ ಆಗೋದು ಯಾವಾಗ? ಎಷ್ಟೊತ್ತಂತ ಆ ಥರ
ಈಗ ಕೂಲ್ ಆಗಿದೆ ನೋಡಿ, ಕುತ್ಕೊಂತಲ್ಲ.
ಈಗ ಕುತ್ಕೊಂಡಿದೆ ನೋಡಿ.
ಕೂತ್ಕೊಂಡ್ರೆ ಕೂಲ್ ಆಗಿರುತ್ತೆ ಅಂತ.
ಹಾ, ಮೈ ಮೇಲೆ ಬಂದ್ಬಿಟ್ಟು ಎಗರೋದು ಕೇಜ್ ಹತ್ರ ಅವಾಗೆಲ್ಲ ಮಾಡೋದು ಹಾಗೆ.
ಹಾಂ ಓಕೆ. ಹಾಂ
ಸೊ ಇವಾಗ just is trying to be calm.
Cool. ಏನು ಹೆಸರು ಇದ್ದಿದ್ದು?
ನಾಗೇಶ್.
Nagesha ಇದು
ನಾಗೇಶ್. ಯಾರ ಹೆಸರಿಟ್ಟಿದ್ದು?
ಅಂದರೆ ಲೈಕ್ ನಾರ್ಮಲಿ ಇಕ್ಕಿರ್ತಾರೆ ಯಾರೋ ಒಬ್ರು ವೆಟ್ನರಿ ಆಫೀಸರ್ಸ್ ಆಗಲಿ ಇಲ್ಲ ನಮ್ಮ ಸೂಪರ್ವೈಸರ್ ಆಗಲಿ, ಇದ್ದ ಹೆಸರು ಇಕ್ಕಣ್ಣ ಸರ್ ಹಾಗೆ ಸಜೆಷನ್ ಬಂದಾಗ ಅಡಾಪ್ಟ್ ಮಾಡ್ಕೊಂಡ್ರೆ ಅಂದರೆ ಅಡಾಪ್ಷನಿಗೂ ಅವಾಗೂ ಹೆಸರು, ಅವಾಗೆಲ್ಲ ಅಡಾಪ್ಷನ್ಗೆ ಹೆಸರು ಇರ್ತಿರ್ಲಿಲ್ಲ.
ಹಾಂ.
ಸೊ ನಾರ್ಮಲಿ ಅವಾಗಲೇ
ಅಕಸ್ಮಾತ್ ಗೇಟ್ ಓಪನ್ ಇದ್ದಿದ್ರೆ ಏನ್ ಮಾಡ್ತಿತ್ತು ನಮ್ಮನ್ನ? ನಾವು ಬಂದ್ ಕೂಡ್ಲೆ ಅಟ್ಯಾಕಾ?
ತಿಂದು ಬಿಡ್ತಿತ್ತು. See, you never know, ನಿಮಗೆ ಯಾವಾಗಲೂ ಗೊತ್ತಾಗಲ್ಲ ವೈಲ್ಡ್ ಲೈಫ್ ಯಾವಾಗ ಹೇಗೆ ಟ್ರೀಟ್ ಮಾಡುತ್ತೆ ಅಂತ. ದೋ ಅವರು ಪಳಗಿಸ್ಕೊಂಡು ಮಾತಾಡ್ಸ್ತಾರೆ, ಎಲ್ಲ ಮಾಡ್ತಾರೆ, ಬಟ್ ಅದು ವೈಲ್ಡ್ ಅನಿಮಲ್ ಇದ್ದಾಗ ವೈಲ್ಡ್ ಹಾಗೆ ಟ್ರೀಟ್ ಮಾಡಬೇಕು. ಸೊ ಅದೇ ನಮ್ಮ ಟ್ರೀಟ್ಮೆಂಟಲ್ಲಿ ಹೀಗೆ ಆಗಿತ್ತು. So there are lot of ಇದು ಲೆಪರ್ಡ್ ಕಚ್ಚಿದ್ದು ಇದು.
ಏನಾಯ್ತು ಸರ್ ನಿಮ್ಮ ಟ್ರೀಟ್ಮೆಂಟಲ್ಲಿ ಕೈ? ಅಯ್ಯೋ!
ಹೌದು.
ಆಮೇಲೆ?
ಸೊ ಅದೇ ಅದನ್ನ
ಅದಕ್ಕೆ ಏನು ಅನಸ್ತೇಶಿಯಾ ಏನೋ ಕೊಟ್ಟಿರ್ನಿಲ್ವಾ?
ಅಲ್ಲ, ಹಾಗಾದ್ರೆ ಇಲ್ಲಿ ಗಾಯ ಆಗಿತ್ತು. ಗಾಯ ಆದಾಗ ಟ್ರೀಟ್ಮೆಂಟ್ ಮಾಡ್ತಿದ್ವಿ. ಟ್ರೀಟ್ಮೆಂಟ್ ಮಾಡಿದಾಗ ಅದು ಸ್ವಲ್ಪ ತಪ್ಪಿಸ್ಕೊಂಡು ದೊಣ್ಣೆ ಹಾಕಿ ಇಟ್ಕೊಂಡಿದ್ವಿ,
ಅಯ್ಯಪ್ಪ,
ಆವಾಗ. ಬನ್ನಿ ಬನ್ನಿ ಹೊರಗಡೆ ಹೋಗೋಣ ಬಂದ್ಬಿಡಿ.
ಓ ಮೈ ಗಾಡ್.
ಅಗ್ರೆಸಿವ್ ಆಗ್ತಿದೆ ಅಲ್ಲ ಅದು ಭಾಳ.
ಸಿ ಅದೇ ಅದೇ ಸ್ವಲ್ಪ ಆ್ಯಂಗ್ಸಸ್.
ಹಾಂ ಹಾಂ, ಇದು ಕ್ಲೀನ್ ಮಾಡಬೇಕಾದ್ರೆ ಆ ಕಡೆ ಈ ಕಡೆ.
ಒಂದು ರೂಮಿಂದ ಒಂದು ರೂಮ್ ಖಾಲಿ ಮಾಡ್ಕೊತಾರೆ ಮೇಡಮ್. ಈ ರೂಮಲ್ಲಿ ಇತ್ತು ಅಂದರೆ ಆ ರೂಮ್ ಬಿಟ್ಕೊಂಡು
ಹಾಂ, ರೂಮಲ್ಲಿ.
ಹ್ಞೂ
ಇಲ್ಲಿ ಗೇಟ್ ಹಾಕಿ ಮತ್ತೆ ಇಲ್ಲಿಂದ ಹೋಗಿ ಕ್ಲೀನ್ ಮಾಡ್ಕೊಂಡು ಇದು ಮಾಡ್ತಾರೆ.
ಹ್ಞೂ ಎಷ್ಟೇ ಅವ್ರಿಗೆ ಅಟ್ಯಾಚ್ಮೆಂಟ್ ಇದ್ರೂ ಕೂಡ ಓಪನ್ ಆಗಿ ಬಿಡೋಕ್ಕಾಗಲ್ಲ ಅಲ್ವಾ?
ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ, ಬೇಡ.
ಹ್ಞೂ, ಇವಾಗ ನಾವು ಅದು ಓ ಮೈ ಗಾಡ್, ನಮಗೇನೆ ಭಯ ಆಗ್ಬಿಡ್ತು. ಬರೋವರೆಗೂ ಕೂಡ ಅಷ್ಟು ಅಗ್ರೆಸಿವ್ ಆಗಿತ್ತು. ಇವಾಗ ನೋಡಿ ಎಷ್ಟು ಕೂಲ್ ಆಗಿದೆ ಅಂತ ಹೇಳಿ. ಅಬ್ಬಬ್ಬಬ್ಬ, ಧೈರ್ಯ ಬೇಕು ಸರ್.
ಇಲ್ಲಿದ್ಯಾ?
ಹೌದು.
ಇಲ್ಲ ಇಲ್ಲ, ಇಲ್ಲಿಂದ ಬಿಟ್ಟಿರೋದು.
ಇಲ್ಲಿಂದ ಬಿಟ್ಟಿರೋದು.
ಒಟ್ಟು ಎರಡಿದೆ ಇದರಲ್ಲಿ, ಆ ಕಡೆ ಒಂದು ಈ ಕಡೆ ಒಂದು.
ಹ್ಞೂ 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 ಓಕೆ. ಮಿಸ್ ಆಗಿ ಆ ಥರ ಏನಾದ್ರು ಚಾನ್ಸಸ್ ಇದೆಯಾ ಸರ್? ಹೊರಗಡೆ ಬಂದಿದ್ದು ಆ ಥರ ಏನಾದರೂ ಬನ್ನೇರುಘಟ್ಟ ಝೂ ಅಲ್ಲಿ ನಡೆದಿದೆಯಾ ಮಿಸ್ ಆಗಿ?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.